ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಪೋಷಕರು ತಮ್ಮ ಮಕ್ಕಳನ್ನು ನಾಗರೀಕರನ್ನಾಗಿ ಬೆಳೆಸುವ ಜೊತೆಗೆ ಸುಸಂಸ್ಕೃತರನ್ನಾಗಿಸುವ ನಿಟ್ಟಿನಲ್ಲಿ ತಮ್ಮ ಶ್ರಮ ಪಣಕ್ಕಿಡಬೇಕು ಎಂದು ಸುತ್ತೂರು ವೀರಸಿಂಹಾಸನ ಮಠದ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ ಅವರು ಹೇಳಿದರು. ಚಾಮರಾಜನಗರ ಹಾಗೂ ಮೈಸೂರು ಜಿಲ್ಲೆಯ ವೀರಶೈವ ಲಿಂಗಾಯತ ಮಠಾಧಿಪತಿಗಳ ಸಭೆಯ ದಿವ್ಯ ಸಾನ್ನಿಧ್ಯ ವಹಿಸಿ ಭಕ್ತಾದಿಗಳಿಗೆ ಆಶೀರ್ವಚನ ನೀಡಿ ಅವರು ಮಾತನಾಡಿದರು. ಪೋಷಕರು ಮಕ್ಕಳನ್ನು ನಾಗರಿಕರಾಗಿ ಬೆಳೆಸುವುದು ಮುಖ್ಯವಲ್ಲ, ಅವರನ್ನು ಸುಸಂಸ್ಕೃತರಾಗಿ ಬೆಳೆಸುವ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕು. ಹಾಗಾದಾಗ ಮಾತ್ರವೇ ಅವರಿಗೆ ತಾಯಿ, ತಂದೆ, ಮಠ, ಮಠಾಧೀಶರು ಹಾಗೂ ಮಠದ ಬಗ್ಗೆ ಪಾಲಿಸಬೇಕಾದ ಧರ್ಮಾಚರಣೆಗಳ ಬಗ್ಗೆ ನಂಬಿಕೆ, ವಿಶ್ವಾಸ ಹುಟ್ಟಲು ಸಾಧ್ಯವಾಗುತ್ತದೆ ಎಂದರು. ಈ ವೇಳೆ ಎಂ.ಎಲ್ ಹುಂಡಿ ಮಠದ ಶ್ರೀ ಗೌರಿಶಂಕರ ಸ್ವಾಮೀಜಿ, ವಾಟಾಳು ಮಠದ ಡಾಕ್ಟರ್ ಸಿದ್ದಲಿಂಗ ಶಿವಾಚಾರ್ಯ ಸ್ವಾಮೀಜಿ, ಮುಡುಕನಪುರ ಹಲವಾರ ಮಠದ ಷಡಕ್ಷರ ಸ್ವಾಮಿ, ಕೃಷಿಕ ಸಮಾಜದ ಅಧ್ಯಕ್ಷ ಬಿ.ಎಂ. ಶಿವಮಲ್ಲಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇಂಥ ಗೋಷ್ಠಿಯನ್ನು ಮಾಡುತ್ತಿರುವಂಥದ್ದು ತುಂಬ ಸಂತೋಷ ಪಡಬೇಕಾಗಿರುವಂಥ ವಿಚಾರ. ಸಮಾಜದ ಪರಿವರ್ತನೆಯಲ್ಲಿ ಮಠಗಳ ಪಾತ್ರ ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನು ನಿರ್ವಹಣೆ ಮಾಡುತ್ತೆ. ಹೀಗಾಗಿ ಮದ್ಗಾರಲಿಂಗಯ್ಯನ ಹುಂಡಿಯ ಪೂಜ್ಯರಾದ ಶ್ರೀ ಗೌರಿಶಂಕರ ಸ್ವಾಮೀಜಿಯವರ ನೇತೃತ್ವದಲ್ಲಿ ಇಂದು ಇಂಥ ಒಂದು ಅಪೂರ್ವವಾಗಿರ್ತಕ್ಕಂಥ, ಅಪರೂಪವಾಗಿರ್ತಕ್ಕಂಥ ಒಂದು ಗೋಷ್ಠಿಯನ್ನು ಮಾಡುವುದರ ಮೂಲಕ ಈ ಭಾಗದ ಜನರ ಅಜ್ಞಾನವನ್ನು ಕಳೆಯುವಂಥ ದಿಕ್ಕಿನಲ್ಲಿ ಸಹಜವಾಗಿ ಕೃಷಿಯತ್ತ ಒಲವನ್ನು ಹೊಂದಿರತಕ್ಕಂಥ ಗ್ರಾಮೀಣ ಪ್ರದೇಶದ ಜನರಿಗೆ ಧಾರ್ಮಿಕ ಪ್ರಜ್ಞೆನೂ ಕೂಡ ಬಹಳ ಮುಖ್ಯ. ಸಾಮಾಜಿಕವಾಗಿರ್ತಕ್ಕಂಥ ಹೊಣೆಗಾರಿಕೆ ಇರುವುದರಿಂದ, ಧಾರ್ಮಿಕವಾಗಿರುವಂಥ ಜವಾಬ್ದಾರಿ ಇರುವುದರಿಂದ ಇಂಥ ಒಂದು ಗೋಷ್ಠಿಗಳನ್ನು ಮಾಡುವುದರ ಮೂಲಕ ಈ ಜನರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಅರಿವನ್ನು, ಜಾಗೃತಿಯನ್ನು ಮೂಡಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇರುವಂಥದ್ದು ಒಳ್ಳೆಯ ನಿರ್ಧಾರ. ಮಠಗಳು ಅಂತಂದರೆ ಜ್ಞಾನದ ಕೇಂದ್ರಗಳಾಗಬೇಕು, ಅರಿವಿನ ಅರಮನೆಗಳಾಗಬೇಕು, ಸಂಸ್ಕಾರದ ತಾಣಗಳಾಗಬೇಕು. ಹಾಗಾದಾಗ ಸಮಾಜದಲ್ಲಿ ತನ್ನ ಪ್ರಭುತ್ವವನ್ನು ಸಾಧಿಸಲಿಕ್ಕೆ ಅವಕಾಶ ಉಂಟು ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಹೀಗಾಗಿ ಮಠಗಳು ಯಾವುದೇ ರೀತಿಯಾಗಿರ್ತಕ್ಕಂಥ ಅಜ್ಞಾನವನ್ನು, ಮೌಢ್ಯತೆಯನ್ನು ಬಿಂಬಿಸದೆ ಜನರಿಗೆ ಸಹಜವಾಗಿರ್ತಕ್ಕಂಥ ಕ್ರಿಯೆಗಳನ್ನು ಮಾಡುವುದರ ಮೂಲಕ ವೈಚಾರಿಕ ಪ್ರಜ್ಞೆಯನ್ನು ಬಿತ್ತಿ ಧರ್ಮದ ಸಂಸ್ಕಾರಗಳನ್ನು ಕೊಟ್ಟು ಆ ಮೂಲಕ ಒಂದು ಹೊಸ ಆವಿಷ್ಕಾರವನ್ನು ಮಾಡುವಂಥ ಕೆಲಸ ಮಠಗಳಿಂದ ಮಾತ್ರ ಸಾಧ್ಯ ಅನ್ನೋದನ್ನು ನಾವೆಲ್ಲರೂ ಕೂಡ ಗಮನಿಸಬೇಕಾಗಿರ್ತಕ್ಕಂಥ ಅಂಶ. ಈಗಾಗಲೇ ಬಹುತೇಕ ಗೊತ್ತಿರುವ ಹಾಗೆ ಕರ್ನಾಟಕದ ಕನ್ನಡ ನಾಡಿನಲ್ಲಿ ಮಠಗಳು ಶಿಕ್ಷಣಕ್ಕೆ ಮತ್ತು ದಾಸೋಹಕ್ಕೆ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು ಎಲ್ಲರಿಗೂ ವೇದ್ಯವಾಗಿರುವಂಥ ವಿಚಾರ. ಈ ನಿಟ್ಟಿನಲ್ಲಿ ಶಿಕ್ಷಣ ಎಷ್ಟು ಮುಖ್ಯ ಅಂದರೆ, ಶಿಕ್ಷಣ ಅಂದ ತಕ್ಷಣ ಲೌಕಿಕ ಶಿಕ್ಷಣ ಎಷ್ಟು ಮುಖ್ಯನೋ ಆಧ್ಯಾತ್ಮಿಕವಾಗಿರುವಂಥ ಮತ್ತು ಧಾರ್ಮಿಕವಾಗಿರ್ತಕ್ಕಂಥ ಶಿಕ್ಷಣನೂ ಕೂಡ ಅಷ್ಟೇ ಮುಖ್ಯ. ಒಂದು ಕಡೆ ಲೌಕಿಕ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡುವುದ್ರ ಜೊತೆಗೆ ನೈತಿಕವಾಗಿರ್ತಕ್ಕಂಥ ಶಿಕ್ಷಣನೂ ಕೂಡ ತುಂಬ ಅಗತ್ಯವಾಗಿರ್ತಕ್ಕಂಥ ದಿನಮಾನಗಳು ಇವತ್ತು. ಕೇವಲ ಸಾಮಾಜಿಕವಾಗಿರ್ತಕ್ಕಂಥ ವ್ಯವಸ್ಥೆ ಮಧ್ಯದಲ್ಲಿ ಮನುಷ್ಯ ಬದುಕಿದರೆ ಸಾಲದು, ಆಧ್ಯಾತ್ಮಿಕ ತಳಹದಿಯ ಮೇಲೆ ತನ್ನ ಬದುಕನ್ನು ಸವೆಸಬೇಕು, ಸಾಗಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಪ್ರಯತ್ನವನ್ನು ಮಾಡ್ತಾ ಇರುವಂಥದ್ದು ತುಂಬ ಸಂತೋಷ ಪಡಬೇಕಾಗಿರ್ತಕ್ಕಂಥ ವಿಚಾರ. ಹೀಗಾಗಿ ಬಹುತೇಕ 12ನೇ ಶತಮಾನದಿಂದ ಈ ಮಠ, ಈ ಒಂದು ಪರಂಪರೆ, ಅಲ್ಲಮ ಪ್ರಭುದೇವರ ಪೀಠ ಪರಂಪರೆ ಈ ಮಠದಲ್ಲಿ ಇರೋದ್ರಿಂದ ಆ ಮದ್ಗಾರಲಿಂಗಯ್ಯನ ಹುಂಡಿಗೆ ಬಂದಿರತಕ್ಕಂಥದ್ದು ಈ ಹಿನ್ನೆಲೆಯಲ್ಲಿ ಒಂದು ಹೆಸರು ಅನ್ನೋದನ್ನು ನಾವೆಲ್ಲರೂ ಕೂಡ ಗಮನಿಸಬೇಕಾಗಿರ್ತಕ್ಕಂಥದ್ದು. ಹೀಗಾಗಿ 12ನೇ ಶತಮಾನದಿಂದ ಹಿಡಿದು ಇವತ್ತಿನ ತನಕನೂ ಸಹ ಈ ಮಠದ ಪರಂಪರೆಗಳು, ಈ ಮಠದ ಆಚಾರ ವಿಚಾರಗಳು ನಡ್ಕೊಂಡು ಬಂದಿರತಕ್ಕಂಥದ್ದು ನಾವೆಲ್ಲರೂ ಕೂಡ ಗಮನಿಸಬೇಕಾಗಿರ್ತಕ್ಕಂಥ ಅಂಶ. ಆ ಪ್ರಭುದೇವರ ಪೀಠ, ಅಲ್ಲಮ ಪ್ರಭುಗಳ ಪೀಠ ಪರಂಪರೆಯಲ್ಲಿಯೇ ಈ ಮದ್ಗಾರಲಿಂಗಯ್ಯನ ಹುಂಡಿಯ ಪೀಠನೂ ಸಹ ನಡೀತಾ ಇರ್ತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ಬಸವ ತತ್ವವನ್ನು ಅಳವಡಿಸಿಕೊಂಡು ಆ ಮೂಲಕ ಈ ಭಾಗದ ಜನರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಧರ್ಮ ಪ್ರಜ್ಞೆಯನ್ನು ಜೊತೆಗೆ ಪ್ರಜ್ಞಾವಂತಿಕೆಯನ್ನು ಕೊಡ್ತಾ ಇರುವಂಥದ್ದು, ಬಿಂಬಿಸ್ತಾ ಇರುವಂಥದ್ದು ತುಂಬ ಮೆಚ್ಚಬೇಕಾಗಿರ್ತಕ್ಕಂಥ ವಿಚಾರ. ಹೀಗಾಗಿ ಸಮಾಜದಲ್ಲಿರುವಂಥ ಅಂಕುಡೊಂಕುಗಳನ್ನು ಜೊತೆಗೆ ಅಂಧಶ್ರದ್ಧೆಯನ್ನು ನಿವಾರಣೆ ಮಾಡುವಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನು ಮಠಗಳು ನಿರ್ವಹಣೆ ಮಾಡಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ ಶ್ರೀ ಮಠದ ಜವಾಬ್ದಾರಿ ಬಹಳ ಇದೆ ಅಂತೇಳಿ ಅರ್ಥಕೊಂಡಂಥ ಗೌರಿಶಂಕರ ಸ್ವಾಮೀಜಿಯವರು ಎಲ್ಲ ಮಠಾಧೀಶರನ್ನ ಇಲ್ಲಿಗೆ ಕರೆಸಿ ಆ ಮೂಲಕ ಸಮಾಜದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಧರ್ಮ ಪ್ರಜ್ಞೆಯನ್ನ ಸನ್ಮಾರ್ಗದ ಕಡೆಗೆ ಸಮಾಜ ಅಂಧಶ್ರದ್ಧೆಯಲ್ಲಿ ಹೋಗ್ತಾ ಇರುವಂಥ ದಿನಮಾನಗಳಲ್ಲಿ ಧರ್ಮ ಸನ್ಮಾರ್ಗದ ಕಡೆಗೆ ಯಾವ ರೀತಿಯಾಗಿ ನಾವು ತಗೊಂಡೋಗ್ಲಿಕ್ಕೆ ಅವಕಾಶ ಇದೆ ಅನ್ನೋದನ್ನ ಜಾಗೃತಿಯನ್ನು ಉಂಟು ಮಾಡುವಂಥ ಒಂದು ಅರಿವಿನ ಕಾರ್ಯಕ್ರಮ ಇವತ್ತು ಇಲ್ಲಿ ನಡೀತಾ ಇರುವಂತಹದ್ದು. ಹೀಗಾಗಿ ನಾವೆಲ್ಲರೂ ಕೂಡ ಆ ಉದ್ದೇಶವನ್ನು ಇಟ್ಕೊಂಡು, ಆ ಪ್ರಜ್ಞೆಯನ್ನು ಇಟ್ಕೊಂಡು ಇವತ್ತು ಇಲ್ಲಿ ಬಂದಿರತಕ್ಕಂಥದ್ದು. ಹೀಗಾಗಿ ನಮ್ಮ ಗೌರಿಶಂಕರ ಸ್ವಾಮೀಜಿಯವರ ಒಂದು ಕನಸಿನ ಒಂದು ವ್ಯವಸ್ಥೆ ಆಗಿರ್ತಕ್ಕಂಥ ಈ ಗೋಷ್ಠಿ ತುಂಬ ಯಶಸ್ವಿಯಾಗಿ ನಡೆದಿದೆ. ಬಹುತೇಕ ಎಲ್ಲ ಗೋಷ್ಠಿಗಳಿಗಿಂತಲೂ ಈ ಮಠಾಧಿಪತಿಗಳ ಗೋಷ್ಠಿ, ಇಲ್ಲಿ ನಡೀತಾ ಇರ್ತಕ್ಕಂಥ ಗೋಷ್ಠಿ ಒಂದು ವಿಭಿನ್ನವಾಗಿದೆ, ಹಾಗೆ ವಿಶೇಷವಾಗಿದೆ. ಬೇರೆ ಗೋಷ್ಠಿಗಳಿಗಿಂತಲೂ ಅಗ್ರಸ್ಥಾನದಲ್ಲಿ ಈ ಮಠದ ಈ ಗೋಷ್ಠಿ ತುಂಬ ಚೆನ್ನಾಗಿ ಯಶಸ್ವಿಯಾಗಿ ನಡೆದಿದೆ ಅನ್ನೋದನ್ನು ಮನದಾಳದ ಮಾತುಗಳನ್ನು ಹೇಳುವುದರ ಮೂಲಕ ನಾವೆಲ್ಲರೂ ಕೂಡ ಸಂತೋಷ ಪಡಬೇಕಾಗಿರ್ತಕ್ಕಂಥ ವಾತಾವರಣದಲ್ಲಿ ಇವತ್ತಿದೆ. ಇಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಗೌರಿಶಂಕರ ಸ್ವಾಮೀಜಿಯವರ ಒಂದು ಶ್ರಮ ಮತ್ತು ಪರಿಶ್ರಮ, ಅವರ ಸಂಘಟನೆ, ಆ ಸಂಘಟನೆಗೆ ಒಂದು ಹಿಡಿದಂತಹ ಪ್ರತಿಫಲ ಇದು ಆಗಿದೆ ಅನ್ನೋದನ್ನ ನಾವು ಮನದಾರೆ ಹೇಳ್ಕೊಳ್ತಾ, ಅವರ ಆತ್ಮೀಯತೆಗೆ ನಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀವಿ ಅನ್ನುವಂಥ ಮಾತನ್ನು ಹೇಳಿ ನಮ್ಮ ಮಾತನ್ನು.
ಸಮಾಜವನ್ನು ನಾವು ಆಲೋಚನೆ ಮಾಡಿ ನೋಡಿದಾಗ ಧರ್ಮದಿಂದ ನಮ್ಮ ಜನ ದೂರ ಆಗ್ತಾ ಇದ್ದಾರೆ ಅಂತ ಒಂದು ಕಡೆ ಇದ್ದರೆ, ಸಮಾಜದಲ್ಲಿ ಯಾರಿಗೂ ಸಮಾಧಾನ, ಶಾಂತಿ, ನೆಮ್ಮದಿ, ಆನಂದ, ಸಂತೋಷ ಯಾವುದೂ ಇಲ್ಲ ಅನ್ನುವಂಥ ಪರಿಸ್ಥಿತಿಯಲ್ಲಿ ನಾವು ಇವತ್ತಿದ್ದೇವೆ. ಯಾಕೆ ಈಗ ಆಯಿತು ಅಂತೇಳಿ ನಾವು ಆಲೋಚನೆಯನ್ನು ಮಾಡಿದರೆ, ಅವರವರ ಧರ್ಮವನ್ನು ನಾವು ಬೇರೆ ಬೇರೆ ಧರ್ಮಗಳನ್ನು ಆಲೋಚನೆ ಮಾಡ್ತೀವಿ, ಚರ್ಚೆ ಮಾಡ್ತೀವಿ, ಬೇರೆ ರೀತಿಯಲ್ಲಿ ಮಾತನಾಡ್ತಾ ಇರ್ತೀವಿ. ಕ್ರಿಶ್ಚಿಯನ್ ಧರ್ಮ ಇಡೀ ಜಗತ್ತನ್ನೇ ಆಳುವಂಥ ವ್ಯವಸ್ಥೆಗೆ ಇವತ್ತು ಕ್ರಿಶ್ಚಿಯನ್ ಧರ್ಮ ಇದೆ. ಮುಸಲ್ಮಾನ ಧರ್ಮನೂ ಕೂಡ ಅದೇ ರೀತಿಯಲ್ಲಿ ವೇಗವಾಗಿ ಪ್ರಖರವಾಗಿ ಬೆಳೀತಾ ಇದೆ. ಬೌದ್ಧ ಧರ್ಮನೂ ಕೂಡ ನಾಲ್ಕಾರು ರಾಷ್ಟ್ರಗಳಲ್ಲಿ ತನ್ನ ವ್ಯಾಪ್ತಿಯನ್ನು ವಿಸ್ತಾರ ಮಾಡಿ ಮತ್ತೆ ಮತ್ತೆ ಮುಂದೆ ಹಿಡಿತಾ ಇದೆ. ಒಂದು ಕಡೆ ಜೈನ ಧರ್ಮ, ಮತ್ತೊಂದು ಕಡೆ ಸಿಖ್ ಧರ್ಮ, ಮತ್ತೊಂದು ಕಡೆ ಪರ್ಷಿಯನ್ ಧರ್ಮ, ಇವೆಲ್ಲವುಗಳ ಮಧ್ಯದಲ್ಲಿ ನಾವು ಅತಂತ್ರ ಸ್ಥಿತಿಯಲ್ಲಿ ಇವತ್ತಿದ್ದೇವೆ. ಯಾಕೆ ಅತಂತ್ರ ಸ್ಥಿತಿಯಲ್ಲಿ ಇವತ್ತಿ ನಾವು ಇದ್ದೇವೆ ಅಂತಂದರೆ, ನಮಗೆ ಸರಿಯಾಗಿರ್ತಕ್ಕಂಥ ಧರ್ಮದ ತಳಹದಿ ನಮಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಯಾರು ಧರ್ಮದ ವಿಚಾರಗಳನ್ನು ನಮಗೆ ಹೇಳ್ಕೊಡ್ತಾ ಇಲ್ಲ. ನಾವು ಕೇವಲ ಲಿಂಗ ಪೂಜೆಯನ್ನು ಮಾಡಿದರೆ, ಲಿಂಗವನ್ನು ಕಟ್ಕೊಂಡ್ರೆ, ರುದ್ರಾಕ್ಷಿಯನ್ನು ಹಾಕ್ಯಂದ್ರೆ, ವಿಭೂತಿಯನ್ನು ಧರಿಸ್ಕೊಂಡ್ರೆ ಅಷ್ಟೇ ಲಿಂಗಾಯತರು ಅಂತ ಹೇಳಿದರೆ ನಮ್ಗೆ ಯಾರಿಗೂ ಸಮಾಧಾನ ಆಗಬಾರ್ದು. ನಮ್ಮ ಧರ್ಮದ ವ್ಯವಸ್ಥೆ ಒಂದು ಕಡೆ ರಾಜಕೀಯವಾಗಿ ಏನಾಗಿದ್ದೀವಿ ಅಂತೇಳಿ ಒಂದು ಕಡೆ ಆಲೋಚನೆ ಮಾಡಬೇಕು. ಧಾರ್ಮಿಕವಾಗಿ ನಾವು ಎಷ್ಟು ಮಟ್ಟಿಗೆ ಬದ್ಧರಾಗಿದ್ದೇವೆ ಅಂತೇಳಿ ಚಿಂತನೆಯನ್ನು ಮಾಡಬೇಕು.
ಧರ್ಮದ ವ್ಯವಸ್ಥೆ ನಮಗೇನೂ ಗೊತ್ತಿಲ್ಲ ಅಂತ ಅಂದಮೇಲೆ ಧಾರ್ಮಿಕವಾಗಿ ನಾವು ಎಷ್ಟು ಹಿನ್ನಡೆಯನ್ನು ಸಾಧಿಸ್ತಾ ಇದ್ದೀವಿ. ಬೇರೆ ಧರ್ಮದವರು ನಮ್ಮನ್ನು ಟೀಕೆ ಮಾಡುವಂಥ ಸಂದರ್ಭದಲ್ಲಿ ನಾವು ತಲೆ ಮೇಲೆ ಕೈ ಹೊತ್ಕೊಂಡು ಕುಳಿತುಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತಂದರೆ ಯಾರು ಇದಕ್ಕೆ ಹೊಣೆಗಾರರು ಅಂತೇಳಿ ನಾವೆಲ್ಲರೂ ಕೂಡ ಆಲೋಚನೆಯನ್ನು ಮಾಡಬೇಕಾದಂಥ ಸಂದರ್ಭನೇ ಇದು. ಕಾರಣ ಏನು ಅಂತಂದರೆ, ಧರ್ಮದ ಮೇಲೆ ನಮಗೆ ಒಂದು ಕಡೆ ಸ್ವಾಭಿಮಾನ ಇದ್ರೂ ಸಹ ಧರ್ಮದ ಜೊತೆಯಲ್ಲಿ ಹೋಗುವಂಥ ಪ್ರಕ್ರಿಯೆಯಲ್ಲಿ ನಾವ್ಯಾರು ಕೂಡ ಪಾಲ್ಗೊಳ್ತಿಲ್ಲ ಅನ್ನೋದು ಒಂದು ನೋವಿನ ವಿಚಾರನೆ. ನಮ್ಮ ಧರ್ಮದ ಆಚಾರ, ನಮ್ಮ ಧರ್ಮದ ವಿಚಾರ, ನಮ್ಮ ಧರ್ಮದ ಸಿದ್ಧಾಂತಗಳು, ನಮ್ಮ ಧರ್ಮದ ತತ್ವಗಳು ಎಷ್ಟು ಮಟ್ಟಿಗೆ ನಾವು ಅರ್ಥ ಮಾಡ್ಕೊಂಡಿದ್ದೀವಿ ಅನ್ನೋದನ್ನು ನಾವೆಲ್ಲರೂ ಕೂಡ ಆಲೋಚನೆ ಮಾಡಬೇಕಾದಂಥ ಸಂದರ್ಭನೂ ಹೌದು. ನಾವು ಬೇರೆ ಬೇರೆ ಧರ್ಮವನ್ನು ಮಾತನಾಡ್ತೀವಿ, ಟೀಕೆ ಮಾಡ್ತೀವಿ, ವ್ಯಂಗ್ಯವಾಗಿ ಮಾತನಾಡಿಸ್ತೀವಿ. ಹಾಗಾದರೆ ನಮ್ಮ ಧರ್ಮದ ಸ್ಥಿತಿಗತಿಗಳು ಏನಾಗಿದ್ದಾವೆ ಅಂತೇಳಿ ನಾವು ಆತ್ಮಾವಲೋಕನ ಮಾಡ್ಕೊಳ್ಬೇಕಾದಂಥ ಸಂದರ್ಭನೂ ಹೌದು.
ಎಲ್ಲ ಅವರೇ ಕಾರಣ. ಯಾಕೆಂದರೆ ನನ್ನ ಓದಿಸಿ ಒಳ್ಳೆ ಮಾರ್ಗದಲ್ಲಿ ಕೊಂಡೋಗಿ ನನ್ನ ಪಟ್ಟಾಧಿಕಾರದಿಂದ ಇಲ್ಲಿ ತನಕ ನನಗೆ ಬೆಂಬಲವಾಗಿ, ನನಗೇನೇ ತೊಂದರೆ ಆಗಲಿ, ನನಗೆ ಏನೇ ಕಷ್ಟ ಸುಖ ಬರಲಿ, ಅಲ್ಲಿ ಎಲ್ಲದರೂ ಭಾಗಿಯಾಗಿದ್ದಾರೆ ಅಂತ ನಾನು ಹೆಮ್ಮೆಯಿಂದ ಹೇಳ್ತಿದ್ದೀನಿ. ಯಾಕೆಂದರೆ ಅವರ ಉದ್ದೇಶ, ಮೂಲ ಉದ್ದೇಶ ಬೇರೆ ಏನೂ ಅಲ್ಲ. ಇವತ್ತು ಅನುಭವ ಮಂಟಪ ನಾವು ನೀವು ಯಾರು ನೋಡಿಲ್ಲ. ಎಲ್ಲ ಪುಸ್ತಕದಲ್ಲಿ ಕೇಳಿದ್ದೀವಿ, ಭಾಷಣಗಳಲ್ಲಿ ಕೇಳಿದ್ದೀವಿ. ಆದರೆ ಇವತ್ತು ಅನುಭವ ಮಂಟಪ ಅನ್ನೋದು ನಮಗೆ ಹಿಂದೆ ಬೀದರ್ ಬಸವ ಕಲ್ಯಾಣದಲ್ಲಿತ್ತು, ಉತ್ತರ ಕರ್ನಾಟಕದಲ್ಲಿ. ಈಗ ದಕ್ಷಿಣ ಕನ್ನಡದಲ್ಲಿ ಪುತ್ತೂರು ಕ್ಷೇತ್ರದಲ್ಲಿ ಅಂತ ನಾನು ಹೆಮ್ಮೆಯಿಂದ ಹೇಳ್ತಿದ್ದೀನಿ. ಯಾಕೆಂದರೆ ಅವತ್ತು ಬಸವಣ್ಣವ್ರು ಏನು ಕ್ರಾಂತಿ ಮಾಡಿದ್ರು, ಎಲ್ಲ ವರ್ಗದ ಸಮಾಜ ವರ್ಗದ ಜನಾಂಗದರನ್ನ ಸೇರಿಸು, ಶರಣರನ್ನೆಲ್ಲ ಸೇರಿಸಿ ಅವತ್ತು ಯಾವ ರೀತಿ ಬಸವಣ್ಣವರು ಮಹಿಳೆಯರಿಗೆ ಆದ್ಯತೆ ಕೊಟ್ಟರು, ಬೇರೆ ಅನ್ಯ ಜಾತಿ ಶರಣರಿಗೆ ಆದ್ಯತೆ ಕೊಟ್ಟರು. ಹಾಗೆ ನಮ್ಮ ಇವತ್ತು ಸುತ್ತೂರು ಶ್ರೀಗಳು ಆ ಬಸವಣ್ಣನ ಪಾತ್ರನ ಮಾಡಿ ಇವತ್ತು ಇಡೀ ವಿಶ್ವಕ್ಕೆ ಮಾದರಿಯಾಗಿದ್ದಾರೆ. ಯಾಕೆಂದರೆ ಜಾತಿ ಧರ್ಮವೆಲ್ಲ ಮೀರಿ ಬೆಳೆದಂಥ ಸಂಸ್ಥೆ ನಮ್ಮ ಸುತ್ತೂರು ಸಂಸ್ಥೆ. ನಾನು ಹೆಮ್ಮೆಯಿಂದ ಹೇಳ್ತೀನಿ. ಯಾಕೆಂದರೆ ಇವತ್ತು ಅವರ ಒಂದು ಮಾರ್ಗದರ್ಶನ ನಮಗೆ ಇವತ್ತು ನಮ್ಮ ನಿಮ್ಮೆಲ್ಲರಿಗೂ ಇಡೀ ಕರ್ನಾಟಕ, ದೇಶ ವಿದೇಶದಲ್ಲಿ ಅವ್ರ ಮಾರ್ಗದರ್ಶನ ಅಗತ್ಯವಾಗಿದೆ. ಯಾಕೆಂದರೆ ನಮ್ಮ ಗುರುಬಸವಸ್ವಾಮಿಗಳು ಹೇಳಿದ್ರು, ಇವತ್ತೊಂದು ಸಮಾಜ ಸ್ಥಿತಿ ಏನಾಗಿದೆ ಅನ್ನೋದೆಲ್ಲ ಹೇಳಿದ್ದಾರೆ. ಇವತ್ತು ಬಂಧುಗಳೇ, ನಾವೆಲ್ಲ ಮನುಷ್ಯ ಹುಟ್ಟಿದ್ದೀವಿ, ಏನು ಸಾಧನೆ ಮಾಡ್ತಿದ್ದೀವಿ? ಏನೂ ಇಲ್ಲ. ಏನಾದ್ರು ಒಂದು ಸಾಧನೆ ಮಾಡಬೇಕು. ಕೊನೆ ಪಕ್ಷ ನಾವು ತಾಲೂಕಿಗೆ ಹೋಬಳಿಗಾರು ಒಂದು ವ್ಯಕ್ತಿಯಾಗಿ ಒಂದು ಶಕ್ತಿ ಆಗಬೇಕು. ಅದು ಆಗ್ಲಿಲ್ಲ ಅಂದ್ರೆ ಒಳ್ಳೆ ತಂದೆ ತಾಯಿಗೆ ಒಳ್ಳೆ ಮಗನಾಗಿ ಚೆನ್ನಾಗಿ ತಂದೆ ತಾಯಿಯನ್ನ ಕಾಪಾಡಬೇಕು. ಇವತ್ತು ಸುತ್ತೂರು ಬುದ್ಧಿಯರ ಉದ್ದೇಶ ಇನ್ನೇನೂ ಇಲ್ಲ. ಇವತ್ತು ಯುವ ಮಠಾಧಿಪತಿಗಳಿಗೆ ಒಂದು ಪ್ರೋತ್ಸಾಹ ಕೊಡೋದು, ಮಠ ಮಾನ್ಯಗಳಲ್ಲಿ ಎಲ್ಲಿ ಕುಂದುಕೊರತೆ ಇದೆ ಅಲ್ಲಿ ಅದನ್ನು ವಿಚಾರಿಸಿ ಆ ಮಠ ಮಾನ್ಯಗಳು ಸಮಾಜ ಮತ್ತು ಮಠಗಳು ಏನು ಕೆಲಸ ಮಾಡಬೇಕು ಅನ್ನೋದು ಈ ಗೋಷ್ಠಿಯ ಉದ್ದೇಶ ಇನ್ನೇನೂ ಇಲ್ಲ. ಮತ್ತು ಗೋಷ್ಠಿ ವತಿಯಿಂದ ಪ್ರತಿಭಾ ಪುರಸ್ಕಾರ ಕೊಡೋದು, ಗೋಷ್ಠಿ ವತಿಯಿಂದ ಸಾಮೂಹಿಕ ಕಲ್ಯಾಣ ಮಾಡೋದು, ಎಲ್ಲ ವರ್ಗದ ಜನಾಂಗಕ್ಕೆ ಅನುಕೂಲ ಮಾಡೋಂಥ ಒಂದು ಶ್ರೇಯಸ್ಸು ಕೀರ್ತಿ ನಮ್ಮ ಸುತ್ತೂರು ಸಂಸ್ಥೆಗಿದೆ. ಇವತ್ತು ಅವರು ಅನುಭವ ಮಂಟಪ ನಾ ಹೇಳಿದ್ನಲ್ಲ ಸುತ್ತೂರು ಮಠದಲ್ಲಿದೆ ಅಂತ. ಇವತ್ತು ನಿಜವಾಗ್ಲೂ ಬಸವಣ್ಣ ಅವತ್ತು ಏನು ಪಾತ್ರ ಮಾಡಿದ್ರು, ಆ ಬಸವಣ್ಣ ಪಾತ್ರನ ಇವತ್ತು ನಮ್ಮ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಮಾಡ್ತಾ ಇದ್ದಾರೆ. ಹಾಗೆ ಅವರು ಒಂದು ಶೂನ್ಯ ಪೀಠಕ್ಕೆ ಏನ್ ಮಾಡಿದ್ರು ಬಸವಣ್ಣವರು, ಅಲ್ಲಮ ಪ್ರಭುಗಳ ಮಾಡಿದ್ರು. ಹಾಗೆ ನಮ್ಮ ಜಗದ್ಗುರುಗಳು ಅಂತ ಶೂನ್ಯ ಸಿಂಹಾಸನಕ್ಕೆ ಅವರು ಮನಂದಾಳದಲ್ಲಿ ಶಿವಕುಮಾರ ಸ್ವಾಮಿಗಳು ಮತ್ತೆ ಸಿದ್ದೇಶ್ವರ ಸ್ವಾಮಿಗಳು ಇಟ್ಕೊಂಡಿದ್ರು. ಅವರು ಒಬ್ಬ ಕಾಯಕ ಯೋಗಿ, ಒಬ್ಬ ಜ್ಞಾನಯೋಗಿ. ಇನ್ನು ಬಸವಣ್ಣನ ಪಾತ್ರನ ಇವ್ರು ಮಾಡ್ತಿದ್ರು, ಈಗಲೂ ಮಾಡ್ತಾ ಇದ್ದಾರೆ. ಮುಂದೆ ಎಲ್ಲ ಜನಾಂಗೀಯರಿಗೆ, ನಮ್ಮ ಧರ್ಮದವ್ರಿಗೆ ಅವರ ಅಗತ್ಯ ನಮಗೆಲ್ಲ ಇದೆ. ಅವ್ರ ಮಾರ್ಗದರ್ಶನದಲ್ಲಿ ನಾವು ನೀವೆಲ್ಲ ಮುನ್ನಡಿಬೇಕು. ಎಲ್ಲ ಒಳ್ಳೆ ಕೆಲಸ ಕಾರ್ಯಗಳು ಮಾಡ್ದಂತ ನಮ್ಮ ಶ್ರೀಗಳಿಗೆ ಆಯುಸ್ಸು, ಆರೋಗ್ಯ, ಕೀರ್ತಿ ಎಲ್ಲ ಬರಲಿ. ನಿಮ್ಮೆಲ್ಲರ ಪರವಾಗಿ ಭಗವಂತನ ನಾ ಕೇಳ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಸ್ವಾಮೀಜಿಯವರಿಗೆ ಪ್ರಸ್ತಾಪ ಮಾಡಿದ್ದಾರೆ. ನಾವು ಪ್ರತಿ ಗೋಷ್ಠಿ ಸಭೆಯಲ್ಲಿ ಕೂಡ ಯಾವ್ದಾದ್ರು ಒಂದು ಮಠದಿಂದ ವತಿಯಿಂದ ಸಮಾಜದವರಿಗೆ ಒಂದು ಸಾಮೂಹಿಕ ವಿವಾಹ ಏರ್ಪಡಿಸಬೇಕು ಅನ್ನೋ ನಿರ್ಣಯ ಪ್ರತಿ ಸರಿ ಮಾಡ್ತೀವಿ. ಅದು ಪತ್ರಿಕೆಯಲ್ಲೂ ಪ್ರಕಟಣೆ ಕೊಡುತ್ತೆ, ಎಲ್ಲ ಸಂಘ ಸಂಸ್ಥೆಗಳಿಗೂ ಕೊಡ್ತಾರೆ. ಮಠಾಧಿಪತಿಗಳು ಸಮಾಜದವರಿಗೆ ವಿವಾಹ ಮಾಡಬೇಕು ಅಂತ ಒಪ್ಕೊಳ್ತಾರೆ. ಪೇಪರ್ನಲ್ಲಿ ಪ್ರಕಟಣೆ ಕೊಟ್ಟರು ಕೂಡ ಯಾರು ಮಠದಲ್ಲಿ ಮದುವೆ ಆಗಲಿಕ್ಕೆ ಸಮ್ಮತಿ ಕೊಡೋದಿಲ್ಲ. ಇದು ವಾಸ್ತವವಾಗಿರುವಂಥ ಸಂಗತಿ. ಈಗ ಆದರೆ ಎಲ್ಲ ಗುಂಪಿನಲ್ಲೂ ಸೇರಿದಾಗ, ಈಗ ಸುತ್ತೂರಿನಲ್ಲಿ ಪ್ರತಿ ತಿಂಗಳು ನಡೆಯುತ್ತೆ, ವರ್ಷಕ್ಕೊಮ್ಮೆ ನಡೆಯುತ್ತೆ. ಅಲ್ಲಿ ನಮ್ಮ ಸಮಾಜದವರು ಕೂಡ ಬಂದು ಮದುವೆ ಆಗ್ತಾರೆ. ಮಠದಿಂದ ಪ್ರತ್ಯೇಕವಾಗಿ ಮಾಡ್ತೀವಿ ಅಂತ ಬರ್ತಾ ಇಲ್ಲ. ಯಾಕೆ ಅಂತ ಅನ್ನೋದನ್ನು ನೀವು ಹೇಳ್ಬೇಕು. ನಾವು ವೇದಿಕೆ ಮೇಲೆ ಇರೋರು ಹೇಳೋಕ್ಕಾಗಲ್ಲ, ನೀವು ಹೇಳ್ಬೇಕು. ಮತ್ತೀಗ ಅನೇಕ ಜನ ಅನೇಕ ದುಶ್ಚಟಗಳಿಗೆ ಬಲಿಯಾಗಿದ್ದಾರೆ, ನಿಮಗೆಲ್ಲ ಗೊತ್ತಿರುವಂತಹದ್ದು. ಕೆಲವ್ರು ಹೇಳ್ತಾರೆ, ಕೆಲವ್ರು ಹೇಳಲ್ಲ ಅಷ್ಟೇ. ಈಗ ಮೊನ್ನೆ ನಗರದವ್ರು ಒಂದು ಅನುಭವ ಹೇಳ್ತಾ ಇದ್ರು. ಸ್ವಾಮೀಜಿ ಹೊರಟೋದ್ರ? ಒಂದು ನಿಮಿಷ ಬನ್ನಿ, ಅವರೇ ಹೇಳ್ತಾರೆ ಕೇಳಿ. ಕಡೆ ಗುಡ್ಲಿಸ್ಲಿತ್ತು. ಹಿರೀಕರು ಗೊತ್ತಿರುತ್ತೆ, ನಾವು ಸಣ್ಣ ಹುಡುಗರಿದ್ದಾಗ ಊರಿಂದ ಹೊರಗಡೆ ಹೋಗ್ತಾ ಇದ್ರೆ, ವಾಕಿಂಗ್ ಹೋಗ್ತಿದ್ರೆ ಅಲ್ಲಿ ಹಳ್ಳಿಯವರು ಬೇರೆ ಜನ, ಏ ದೊಡ್ಡವ್ರು ಬರ್ತಾವ್ರಪ್ಪ ಕಣ್ಣು ಕಾಣಿಸ್ಕೋಬಾರ್ದು ಅಂತ ಗುಡ್ಲಲ್ಲಿ ಹೋಗಿ ತಲೆ ಬರ್ಸ್ಕೊತಿದ್ರು. ಈಗ ನಮ್ಮವ್ರು ಏನು ಮಾಡ್ತಾರೆ, ಇದು ಪ್ರತಿಯೊಬ್ಬರೂ ಆತ್ಮವಿಮರ್ಶೆ ಮಾಡಿಕೊಳ್ಬೇಕಾದಂಥ ಸಂದರ್ಭ. ಯಾರೋ ಇನ್ನೊಬ್ಬರ ಮೇಲೆ ಆರೋಪ ಮಾಡೋದಲ್ಲ, ಇನ್ನೊಬ್ಬರಲ್ಲಿ ತಪ್ಪು ಕಂಡುಹಿಡಿಯೋದಂತಲ್ಲ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ಬಸವಣ್ಣನ ಒಂದು ಅದ್ಭುತವಾದ ಮಾತಂತ ಮಾತು. ಇವತ್ತು ಅದಕ್ಕೆ ಸ್ವಾಮೀಜಿಯವರು ಹೇಳಿದ್ದು, ಬಲಿಯಾಗದ ರೀತಿಯಲ್ಲಿ ಅವ್ರನ್ನ ಒಳ್ಳೆ ನಾಗರಿಕರಾಗಿ ಬೆಳೆಸೋದು ಮುಖ್ಯ ಅಲ್ಲ, ಸುಸಂಸ್ಕೃತರಾಗಿ ಬೆಳೆಸ್ತಕ್ಕಂತಹದ್ದು ಮುಖ್ಯವಾದಂತಹದ್ದು. ಹಾಗೆ ಬೆಳೆಸಿದ್ರೆ ಅವ್ರಿಗೆ ತಂದೆ ತಾಯಿಗಳ ಬಗ್ಗೆ, ಹಿರಿಯರ ಬಗ್ಗೆ, ಮಠದ ಬಗ್ಗೆ, ತಾವು ಪಾಲಿಸಬೇಕಾದಂಥ ಧರ್ಮಾಚರಣೆಗಳ ಬಗ್ಗೆ ನಂಬಿಕೆ ವಿಶ್ವಾಸ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ಮಕ್ಕಳಿಗೆ ಏನು ಹೇಳಿದ್ರು ಅವ್ರೇನು ತಪ್ಪು ತಿಳ್ಕೊಳ್ತಾರೋ ಅಂತ ಭಾವನೆ ಪೇರೆಂಟ್ಸಲ್ಲಿದೆ. ಈಗ ಮಗನಿಗೆ ಅಕಸ್ಮಾತ್ ಒಂದು ಬೈದರೆ ಏನು ತಿಳ್ಕೊತಾನೋ, ಮುಂಚೆ ವಿದೇಶಗಳಲ್ಲಿತ್ತು, ಈಗ ಮೊನ್ನೆ ಕೂಡ ಪತ್ರಿಕೆಯಲ್ಲಿ ಒಂದು ಬಂದಿತ್ತು, ಇಲಾಖೆಯಿಂದ ಕೊಟ್ಟಿದ್ರು, ತಂದೆ ತಾಯಿಗಳು ನಿಮಗೇನಾದ್ರು ಶಿಕ್ಷೆ ಕೊಟ್ಟರೆ, ನಿಮ್ಗೆ ತೊಂದರೆ ಕೊಟ್ಟರೆ ತಿಳಿಸ್ಬೇಕು ಅಂತ. ವಿದೇಶಗಳಲ್ಲಿ ಉದಾಹರಣೆಗೆ ಅಮೇರಿಕಾದಲ್ಲಿ ಮಕ್ಕಳಿಗೆ ತಿಳುವಳಿಕೆ ಹೇಳೋದೇನು ಅಂತಂದರೆ, ತಂದೆ ತಾಯಿ ನಿಮ್ಮನ್ನೇನಾದ್ರು ಹೊಡೆದ್ರೆ ಬಡಿದ್ರೆ ಅವ್ರಿಗೆ ಒಂದು ನಂಬರ್ ಕೊಟ್ಟಿರ್ತಾರೆ ಎಲ್ರಿಗೂ, ಈ ನಂಬರ್ಗೆ ತಕ್ಷಣ ನೀವು ಡಯಲ್ ಮಾಡಬೇಕು ಅಂತ. ಮಕ್ಕಳು ಅಷ್ಟೇ ಹೇಳಿದ್ರೆ ತಂದೆ ತಾಯಿಗಳನ್ನ ಇಮ್ಮಿಡಿಯೇಟಾಗಿ ಪೊಲೀಸ್ ಸ್ಟೇಷನ್ ತಗೊಂಡೋಗಿ ಜೈಲಿಗೆ ಹಾಕ್ತಾರೆ. ಅಂದರೆ ಅಲ್ಲಿ ಮಕ್ಕಳು ಯಾರಿಗೂ ಕೂಡ ಅವ್ರಿಗೆ ಹೇಳೋಕ್ಕೆ ಯಾರಿಗೂ ಧೈರ್ಯ ಇಲ್ಲ. ಮಕ್ಕಳಿಗೆ ಅವ್ರಿಗೇನಾದ್ರು ಹೇಳ್ಬೇಕಂದ್ರೆ ದಯವಿಟ್ಟು ಇದು ಮಾಡು, ದಯವಿಟ್ಟು ಇದು ಮಾಡು, ಅದು ಮಾಡು ಅಂತ ಹೇಳ್ತಾರೆ ಹೊರತು ನೀನು ಮಾಡಬೇಕು ಅಂತ ಹೇಳೋದಿಲ್ಲ. ಇಲ್ಲಿ ಹೀಗೆ ಮಾಡಬೇಕು ಅಂತನ್ನುವ ಒಂದು ಸ್ವಾತಂತ್ರ್ಯವನ್ನು ಪೋಷಕರಿಗೆ ಕೊಟ್ಟದ್ದು ನಮ್ಮ ದೇಶದಲ್ಲಿ. ಅಂತಹದ್ದನ್ನು ನಾವು ಎಲ್ಲಿವರೆಗೂ ಉಳಿಸ್ಕೊಂಡಿರ್ತೀವಿ ಅಲ್ಲಿವರೆಗೂ ಮಕ್ಕಳನ್ನು ಸುಸಂಸ್ಕೃತವಾಗಿ ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ. ಸ್ವಾಮೀಜಿಯವರೆಲ್ಲ ಹೇಳ್ಬೋದು, ಮನೆಗೆ ಬರ್ಬೋದು, ಪೂಜೆ ಮಾಡ್ಬೋದು, ಭಾಷಣ ಮಾಡ್ಬೋದು, ತಿಳುವಳಿಕೆ ಕೊಡ್ಬೋದು. ಆದರೆ ಬದಲಾಗಬೇಕಾಗಿರ್ತಕ್ಕಂತಹದ್ದು ಮನೆಯಿಂದ. ಮನೆಯ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು. ಸೊಗಸಾದ ಮಾತೆ ನೀವೆಲ್ಲ ಕೇಳಿದಿರಿ. ಮಕ್ಕಳಿಗೆಲ್ಲ ಇದನ್ನ ಪಠ್ಯಪುಸ್ತಕವಾಗಿ ಇಡ್ತಿದ್ರು. ಅವಾಗ ಇದನ್ನು ರಾಗವಾಗಿ ಆಡ್ತಿದ್ರು, ಅವ್ರಿಗೂ ಗೊತ್ತಾಗ್ತಿತ್ತು. ಈಗ ಅದೆಲ್ಲ ಪಠ್ಯದಲ್ಲಿ ಇರೋದಿಲ್ವಲ್ಲ, ಅದರಿಂದ ಅವ್ರಿಗೂ ಅದ್ರ ಬಗ್ಗೆ ಗಮನ ಇರೋದಿಲ್ಲ. ಅದರಿಂದ ಸ್ವಾಮೀಜಿಯವರು ಹೇಳಿರುವಂಥ ಮಾತುಗಳನ್ನು ಗಮನದಲ್ಲಿ ಇಟ್ಕೊಂಡು ಇಡೀ ಎಲ್ಲರೂ ಬದಲಾಗಬೇಕು ಅಂತ ಅನ್ನೋದ್ರ ಬದಲಾಗಿ ಒಬ್ಬೊಬ್ಬರೇ ಬದಲಾಗೋ ಪ್ರಯತ್ನ ಮಾಡಿದ್ರೆ, ಒಂದೊಂದು ಮನೆಯನ್ನು ಸುಧಾರಿಸಿ ಮಾಡುವಂಥ ಪ್ರಯತ್ನ ಮಾಡಿದ್ರೆ ಅದು ಸಮಾಜಕ್ಕೆ ಕೊಡುವಂಥ ದೊಡ್ಡ ಕೊಡುಗೆ ಆಗುತ್ತೆ. ಅಂಥ ಪ್ರಯತ್ನದಲ್ಲಿ ತೊಡಗಿಸ್ಕೊಳ್ಬೇಕು ಎಲ್ಲರೂ ಅಂತ ಅನ್ನೋದು ಇದರ ಆಶಯ ಆಗಿದೆ. ಇದು ಮಠಾಧಿಪತಿಗಳ ಗೋಷ್ಠಿ ರಾಜೇಂದ್ರ ಸ್ವಾಮೀಜಿಯವರಿದ್ದಾಗ ಆವಾಗ ಒಂದೇ ಜಿಲ್ಲೆ ಇತ್ತು, ಎರಡು ಜಿಲ್ಲೆ ಎಲ್ಲ ಸ್ವಾಮೀಜಿಯವರು ಸೇರಿ ಗೋಷ್ಠಿ ರಚನೆ ಆಗಿರ್ತಕ್ಕಂಥದ್ದು. ಎಲ್ಲ ಸ್ವಾಮೀಜಿಗಳು ಕೂಡ ಸಾಮರಸ್ಯದಿಂದ ಇರಬೇಕು ಅಂತ ಮುಖ್ಯ ಉದ್ದೇಶ.
ಹಾಗೆ ಮಠಾಧಿಪತಿಗಳಿಂದ ಏನು ಕೆಲಸ ಸಾಧ್ಯ ಆಗುತ್ತೆ ಅದನ್ನು ಮಾಡಬಹುದು ಅಂತೇಳಿ ಒಂದು ಸಂಸ್ಕಾರ ಕೊಡುವ, ಒಂದು ದೀಕ್ಷಾ ಸಂಸ್ಕಾರ ಕೊಡೋದಿರ್ಬೋದು, ಸಾಮೂಹಿಕವಾಗಿ ಪರಸ್ಪರ ವೀರಶೈವರು ಲಿಂಗಾಯತರಲ್ಲೇ ವಿವಾಹ ಆಗುವಂಥದ್ದಕ್ಕೆ ಅವಕಾಶ ಕಲ್ಪಿಸುವಂತಹದ್ದಿರ್ಬೋದು, ಪ್ರತಿಭಾವಂತ ಮಕ್ಕಳಿಗೆ ಪುರಸ್ಕರಿಸುವಂತಹದ್ದಿದು, ಇಂಥ ಸಮಾಜಕ್ಕೆ ಉಪಯುಕ್ತವಾದಂಥ ಕೆಲಸಗಳನ್ನು ಮಾಡ್ತಾ ಇದೆ. ಈಗ ಮಠದಿಂದನೇ ಸ್ವಾಮೀಜಿ ರಾಜೇಂದ್ರ ಸ್ವಾಮಿಯವರ ಸುವರ್ಣ ಮಹೋತ್ಸವ ಸಂದರ್ಭದಲ್ಲಿ ದತ್ತಿಯನ್ನು ಪ್ರಾರಂಭ ಮಾಡಿದರು. ದತ್ತಿಯ ಈಗ ವರ್ಷ ವತಿಯಿಂದ ಈಗ ವರ್ಷದ 365 ದಿವಸ ಕೂಡ ಒಂದಲ್ಲ ಒಂದು ಊರಿನಲ್ಲಿ ಧಾರ್ಮಿಕ ಪ್ರಚಾರ ನಡೆದೇ ನಡೆಯುತ್ತೆ. ಅದನ್ನೇ ಸ್ವಾಮೀಜಿಯವ್ರಿಗೆ ಹೇಳ್ತಾ ಇದ್ವಿ. ಅವರು ಒಂದು ತಿಂಗಳು ಅಲ್ಲೆಲ್ಲ ಪ್ರಸಾರ ಮಾಡಿದ್ಮೇಲೆ ಒಂದು 3-4 ದಿವಸ ನಿಗದಿ ಮಾಡಿ ಅಲ್ಲಿ ಸುತ್ತಮುತ್ತ ಮಠಗಳಲ್ಲಿ ಅದನ್ನು ಕೇಂದ್ರವಾಗಿ ಇಟ್ಕೊಂಡು ಎಲ್ರಿಗೂ ದೀಕ್ಷಾ ಸಂಸ್ಕಾರ ಕೊಡುವಂಥ ಕಾರ್ಯ ನಿರಂತರವಾಗಿ ನಡೀತಾ ಇದೆ. ಇದು ಪ್ರಯತ್ನ ನಿರಂತರವಾಗಿ ನಡಿಬೇಕು. ನಾವು ಮಾಡಿದ್ದೆಲ್ಲ ನಡೆಯುತ್ತೆ ಅಂತಲ್ಲ. ಹಾಗೆ ಮದ್ಯವ್ಯಸನಿಗಳಿಗೆ ಒಂದು ಶಿಬಿರವನ್ನು ಕೂಡ ಮಠದಿಂದ ಉಚಿತವಾಗಿ ಏರ್ಪಡಿಸ್ತಾ ಇದೆ. ನಿಮ್ಮಲ್ಲೂ ಆಗಿತ್ತು. ಈಗ ಗುಂಡ್ಲುಪೇಟೆಯಲ್ಲಿ ನಡೀತಾ ಇದೆ. ಗಣೇಶ್ ಪ್ರಸಾದ್ ಅವರೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ನಾಳೆ ಅದರ ಸಮಾರೋಪ ಇದೆ. ಅಲ್ಲಿ ಶಿಬಿರದಲ್ಲಿ ಭಾಗವಹಿಸಿದವರೆಲ್ಲ ಬಿಡ್ತಾರೆ ಅಂತಲ್ಲ, 50% ಜನ ಬಿಟ್ಟರೂ ಕೂಡ ಅದು ಶ್ರೇಯಸ್ಕರವಾದಂತಹದ್ದು. ಯಾವುದೇ ಒಂದು ವ್ಯಸನಗಳಿಗೆ ಬಲಿಯಾಗೋದು ಸುಲಭ, ಮುಕ್ತರಾಗೋದು ಅಷ್ಟೇ ಕೆಲಸ, ಅದು ಕಷ್ಟ. ಆದರೆ ಅದರಿಂದ ನಿಮ್ಮಲ್ಲಿ ಯಾರಿಗಾದರೂ ಆ ಥರ ಅಭ್ಯಾಸಗಳಿದ್ದರೆ ನೀವು ಬಿಡ್ತೀವಿ ಅಂತ ತೀರ್ಮಾನ ಮಾಡಿದ್ರೆ ಅದೇ ಇವತ್ತಿನ ಕಾರ್ಯಕ್ರಮದ ದೊಡ್ಡ ಯಶಸ್ಸದು. ಯಾರಿಗೂ ಇಲ್ಲ ಅಂತ ಇಟ್ಕೊಳ್ಳಿ, ಇರೋರ್ಗೆ ಬಿಡ್ಸೋಕಾದ್ರೂ ಪ್ರಯತ್ನ ಮಾಡಬೇಕು. ನೀವೊಂದು ಲಿಸ್ಟ್ ಮಾಡ್ಕೊಳ್ಳಿ ಅಂಥವ್ರು ಸಿಕ್ಕಿದಾರೆ ಯಾರು ಅಂತ. ನೀವೊಂದು 100 ಜನ ಲಿಸ್ಟ್ ಮಾಡಿ, ನಾವು ಪ್ರತಿ ವಾರ ಶಿಬಿರ ಮಾಡ್ತೀವಿ. ಬೇಕಾದ್ರೆ ಪ್ರತಿ ವಾರ ಒಂದು ಶಿಬಿರ, ನೀವೊಂದು 50 ಜನ ಲಿಸ್ಟ್ ಮಾಡಿ ಇಂಥವ್ರು ಇದ್ದಾರೆ ಅಂತ. ಪ್ರತಿ ವಾರ ಅದು 10 ದಿವಸ ಶಿಬಿರ ಇರುತ್ತೆ. 10 ದಿವಸಕ್ಕೆ ಒಂದು ಶಿಬಿರ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ಬೋದು. ಅಲ್ಲಿ ಪಕ್ಕದಲ್ಲಿಗೆ ಗೊತ್ತಿರುತ್ತೆ ಯಾರ್ಯಾರು ಇರ್ತಾರೆ ಅಂತೇಳಿ, ಯಾರು ಅಂತ ಇಲ್ಲ ಅಂತೇಳಿ. ಆದ್ದರಿಂದ ಅಂಥದ್ದೊಂದು ಸಂಕಲ್ಪ ಮಾಡಿದ್ರೆ ಇವತ್ತು ಇಲ್ಲಿ ML ಹುಂಡಿ ಮಠದಲ್ಲಿ ನಾವೆಲ್ಲ ಸೇರೋದಕ್ಕೊಂದು ದೊಡ್ಡ ಮನಸ್ಸು ಮಾಡಿದ್ರೆ ದೊಡ್ಡದು ಯಾವುದೂ ಇಲ್ಲ. ಮನಸ್ಸು ಮಾಡಿದ್ರೆ ಎಲ್ಲ ಕೂಡ ಸಾಧಿಸ್ಲಿಕ್ಕೆ ಸಾಧ್ಯ ಇದೆ. ಈ ಕೆಲವರು ಹೇಳ್ತಿದ್ದಾರೆ, ತೆಗೆದಾಕಿದ್ರೆ ಏನು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ. ಒಳ್ಳೆ ಜೀವನ ಮಾಡುವಂಥ ಕಡೆಗೆ ನಾವೆಲ್ಲ ಉಪಕ್ರಮಿಸಬೇಕಾದದ್ದು ಅಗತ್ಯವಾದಂತಹದ್ದು. ಪಾಂಡುಮಟ್ಟಿ ಶ್ರೀಗಳು ಒಂದು ಅವರ ಹಿರಿಯ ಗುರುಗಳು ಕೂಡ ಒಂದು ಸಮಾಜ ಸಂಘಟನೆ, ಧಾರ್ಮಿಕ ನಿಷ್ಠೆಯನ್ನು ಬಹಳ ಪ್ರಬಲವಾಗಿ ಪ್ರತಿಪಾದಿಸಿದಂಥವರು. ಅವರೇ ಅದೇ ನಿಟ್ಟಿನಲ್ಲಿ ಒಳ್ಳೆ ವಾಗ್ಮಿಗಳಾಗಿ ಅನೇಕ ವಿಚಾರಗಳನ್ನು ತಿಳಿದವರಾಗಿ ಆ ಭಾಗದಲ್ಲಿ ಜನರನ್ನಲ್ಲಿ ಸುಧಾರಣೆ ಮಾಡಿ ಅವರನ್ನು ಸರಿ ಮಾರ್ಗದಲ್ಲಿ ನಡೆಯುವಂಥ ಎಲ್ಲ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ.
ನಮ್ಮ ಎಂ.ಎಲ್. ಹುಂಡಿ ಶ್ರೀಗಳವ್ರ ಹೆಸರೇ ಗೌರಿಶಂಕರ ಅಂತಿದೆ. ಅದರಿಂದ ಅವ್ರು ಏನೇನು ಅತ್ಯುತ್ತಮವಾಗಿ ನಡೆಸ್ಬೋದೋ ಎಲ್ಲ ಕಾರ್ಯಗಳನ್ನು ಕೂಡ ಮತ್ತು ಅವರ ಅನಿಸಿಕೆಗಳನ್ನು ನೇರವಾಗಿ ಹೇಳೋದ್ರಿಂದ ನಿಮ್ಗೆ ಕೆಲವು ಸರಿ ಮುಜುಗರ ಆಗ್ಬೋದು. ಅದರ ಸಮಾಜ ಸುಧಾರಣೆ ಆಗಬೇಕು, ನಮ್ಮ ಜನ ಚೆನ್ನಾಗಿ ಆಗಬೇಕು ಅಂತ ಅನ್ನೋ ಕಾರಣಕ್ಕಾಗಿ ಅಂತಹದ್ದನ್ನು ಮಾಡೋದು. ಇವತ್ತು ಈ ಗೋಷ್ಠಿಯನ್ನು ಇಲ್ಲಿ ವ್ಯವಸ್ಥೆ ಮಾಡಿ, ವಿಶೇಷ ಏನು ಅಂತಂದರೆ ಸ್ವಾಮೀಜಿ ಹೆಚ್ಚು ಸಂಖ್ಯೆಯಲ್ಲಿ ಬಂದಿದ್ದರು ಮತ್ತು ಎಲ್ಲ ಪ್ರಮುಖವಾದ ಸ್ವಾಮೀಜಿಗಳು ಕೂಡ ನೀವೆಲ್ಲ ನೋಡಿದ್ರಲ್ಲ, ಸ್ವಾಮೀಜಿ ಬಂದಾಗ ಎಲ್ಲ ಸ್ವಾಮೀಜಿಗಳು ಬರುವ ಹಾಗೆ ಒಂದು ಅತ್ಯಂತ ಕ್ರಿಯಾಶೀಲವಾಗಿ ಗೋಷ್ಠಿಯನ್ನು ಏರ್ಪಡಿಸಿ ಬರೀ ಸ್ವಾಮೀಜಿಗಳನ್ನು ಬರಮಾಡೋದಲ್ಲದೆ ನಿಮ್ಮನ್ನು ಎಲ್ಲರನ್ನು ಬರಮಾಡಿ ಅವರ ಆತ್ಮೀಯತೆಯನ್ನು, ಇಂಥ ಕಾರ್ಯಕ್ರಮ ನಡೆಯುವಾಗ ನೀವು ಬರಬೇಕು, ಸಂತೋಷ ಪಡಬೇಕು ಅಂತ, ಅದರಿಂದ ನಮಗೆ ಸಂತೋಷ ಆಗುತ್ತೆ ಅಂತ ಈ ಕಾರ್ಯಕ್ರಮವನ್ನು ರೂಪಿಸಿ ಯಶಸ್ವಿಯಾಗಿ ನಡೆಸಿದ್ದಾರೆ.